ವಾರ್ತೆಗಳ ವಿವರ. ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯೂ ಆದ ಸಹೋದರಿ ಗೀತಾ ಶಿವರಾಜ್ಕುಮಾರ್, ಸಹೋದರ ಮಧು ಬಂಗಾರಪ್ಪ ಹಾಗೂ ಭಾವ ನಟ ಡಾಕ್ಟರ್ ಶಿವರಾಜ್ಕುಮಾರ್ ವಿರುದ್ಧ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಟೀಕಾ ಪ್ರಹಾರ ನಡೆಸಿದ್ದಾರೆ. ಆರೋಪಗಳ ಸುರಿಮಳೆಗೈದಿದ್ದಾರೆ.
ಅಧ್ಯಕ್ಷರು.
ಶಿವಮೊಗ್ಗ ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಕುಮಾರ್ ಬಂಗಾರಪ್ಪ ಅವರು ಮಾತನಾಡಿದರು. ಚುನಾವಣೆಗೆ ಬಂದಾಗ ಮಾತ್ರ ಗೀತಾ ಶಿವರಾಜ್ಕುಮಾರ್ ಗೀತಾ ಕಾಣಿಸ್ಕೋತಾರೆ. ಕನಿಷ್ಠ ಪಕ್ಷ ಶಿವಮೊಗ್ಗ ಜಿಲ್ಲೆಗೆ ಮತದಾರರ ಪಟ್ಟಿಯಲ್ಲಿ ಹೆಸರು ಬದಲಾವಣೆ ಮಾಡಿಕೊಳ್ಳುವ ಕೆಲಸವನ್ನ ಗೀತಾ ಮಾಡಿಲ್ಲ. ಇತ್ತೀಚೆಗೆ ಬೆಂಗಳೂರಿನಲ್ಲಿಯೇ ಅವರು ಮತದಾನ ಮಾಡಿದ್ದಾರೆ. ಆ ಬಗ್ಗೆ ಅವರಿಗೆ ಯೋಚನೆಯೇ ಇಲ್ಲ. ಗ್ಯಾರಂಟಿ ಅಂದ್ರೇನೆ ಇದೇ 7ರ ಸಂಜೆ ಅವರು ಮನೆ ಖಾಲಿ ಮಾಡ್ತಾರೋ ಅಥವಾ ಜೂನ್ 4ಕ್ಕೆ ಖಾಲಿ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಶಿವಮೊಗ್ಗದಿಂದ ಮನೆ ಖಾಲಿ ಮಾಡ್ತಾರೆ. ಅವರ ಹಿಂದೆ ಮಾಡಿದ್ದು ಅದೇ, ಮುಂದೆ ಮಾಡೋದು ಇದೇ ಆಗಿದೆ ಎಂದು ವಾಗ್ದಾಳಿ ನಡೆಸಿದ್ರು.
ಶಿವಮೊಗ್ಗ ಜಿಲ್ಲಾ ಬಿಜೆಪಿಯ ಪ್ರಧಾನ
ಸೊ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು. ಅದನ್ನು ತಮ್ಮ ಮಾಧ್ಯಮದ ಮುಖೇಣಗಳು ಕೂಡ ನಾವು ನೋಡಿದ್ದೀವಿ. ನಮ್ಮ ಸ್ಟೇಟ್ ಲೀಡರ್ ಸನ್ಮಾನ್ಯ ಯಡಿಯೂರಪ್ಪನವರು ಎಲ್ಲರೂ ಸೇರಿ ಭಾಳ ದಿಟ್ಟವಾಗಿರ್ತಕ್ಕಂಥ ಸಭೆಗಳನ್ನು ಮಾಡಿದ್ದಾರೆ. ಶಿವಮೊಗ್ಗ ಪಾಲಿಟಿಕ್ಸ್ ಮತ್ತು ಶಿವಮೊಗ್ಗದ ರಾಜಕಾರಣ, ಯಾವ ರಾಜಕಾರಣ ನಮ್ಮ ಇಡೀ ರಾಜ್ಯಕ್ಕೆ ಒಂದು ದಿಕ್ಸೂಚಿ ಅಂತ ಹೇಳಿಬಿಟ್ಟು ನಾವು ಮಾಡ್ಕೊಳ್ತಾ ಇದ್ವಿ. ಅದು ಈ ಪ್ರತಿ ಸರನು ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ನ್ಯಾಷನಲೈಸ್ ಪಾರ್ಟಿ ಆಗಿರ್ತಕ್ಕಂಥ BJP ಮತ್ತು ಕಾಂಗ್ರೆಸ್ ಸ್ಪಷ್ಟವಾಗಿರ್ತಕ್ಕಂಥ ಆದೇಶನ ಜನ ಸಾಮಾನ್ಯರು ಚುನಾವಣೆ ನಡೆದ ತಕ್ಷಣವೇ ಕೊಟ್ಟಿರ್ತಕ್ಕಂಥ ಸಂದರ್ಭಗಳನ್ನು ನೋಡಿ ಕೆಲವು ಪಾಠಗಳನ್ನು ಕಲ್ತಿದ್ದೀವಿ, ಕೆಲವು ಪಾಠಗಳನ್ನು ತಿದ್ದುಕೊಂಡಿದ್ದೀವಿ ಪಾಠಗಳಿಂದ, ಮತ್ತು ಕೆಲವು ಪಾಠಗಳನ್ನು ಹೇಳಲೇಬೇಕಾದಂಥ ಅನಿವಾರ್ಯತೆಗಳು ಕೂಡ ನಮ್ಮ ಎಲ್ಲರಿಗೂ ಕೂಡ ಇದೆ ಅಂತಲೂ ಭಾವಿಸಿದ್ದೀನಿ. ಅದನ್ನು ನೀವು ಕೂಡ ತಿದ್ದಿದ್ದೀರ, ನಿಮ್ಮಿಂದನೂ ಕೂಡ ಪಾಠವನ್ನು ಕಲಿತಕ್ಕಂಥದ್ದು. ಯಾಕಂದರೆ you are the face of the public, ನಿಮ್ಮಿಂದನೇ ನಾವು ಭಾಳಷ್ಟು ವಿಚಾರಗಳನ್ನು ಕಲಿತೀವಿ. ಆದರೆ ಶಿವಮೊಗ್ಗದಲ್ಲಿ ಯಾವ ಅಭಿವೃದ್ಧಿ ಅನ್ನೋದೇ ನಮ್ಮ ಮೂಲಮಂತ್ರ ಅಂತ ಹೇಳಿ ಮಾಡಿದ್ದೀವೋ ಅದು ಇವತ್ತು ಇಲ್ಲ. ಇವತ್ತು ಮರೆಮಾಚಿ ಹೋಗ್ಬಿಟ್ಟಿದೆ. ಅಭಿವೃದ್ಧಿ ಅನ್ನೋದು ಆ ಪದವನ್ನೇ ಯಾರು ಕೂಡ ಬಳಸೋದಿಲ್ಲ ಈಗ ಒಂದು ವರ್ಷದಿಂದ. ಮುಂಚೆ 5 ವರ್ಷದಲ್ಲಿ ನಾವು ರಾಜಕಾರಣವನ್ನೇ ಮಾಡಲಿಲ್ಲ. ನಾವು 5 ವರ್ಷವೂ ಕೂಡ ಸಮ್ಮಿಶ್ರ ಸರ್ಕಾರದ ಒಂದು ವರ್ಷ ಮತ್ತು ರಾಘವೇಂದ್ರ ಅವರ ಪಾರ್ಲಿಮೆಂಟಿಗೆ ನಾವು ಇದು ಇರೋದ್ರಿಂದ ಅಲ್ಲಿ concentrate only on the parliament. ಯಾಕಂದರೆ ಇದರಲ್ಲಿ ನಾವು MLAs ಯಾರ್ಯಾರು ಶಾಸಕರಿದ್ವೋ ನಾವೆಲ್ಲರೂ MP ಅವ್ರ ಜೊತೆಗೂಡ್ಕೊಂಡು ಅಭಿವೃದ್ಧಿ ಯಾವಲ್ಲಿ ಎಲ್ಲಿ ನಾವು 30-40 ವರ್ಷಗಳಿಂದ ಅವರು ಕನಸು ಕಂಡಿದ್ದನ್ನ ನನಸು ಮಾಡಬೇಕು ಅಂತಕ್ಕಂಥ ಹಠದಲ್ಲಿ ಯಾವುದೇ ಪಾರ್ಟಿ 4 ಮುಖ್ಯಮಂತ್ರಿಗಳನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆಯಾಗಿ ಹೊರಹೊಮ್ಮಿದ್ರಿಂದ ಮತ್ತು ಆಗಿನ ಸಂದರ್ಭದಲ್ಲಿ ರಾಜಕಾರಣಿಗಳು ಯಾವುದೇ ಜಾತಿ ಮತ ಧರ್ಮ ಇಲ್ಲದೆ ಅವರು ನೇರವಾಗಿ ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿ, ಈ ಜನಗಳ ಸಂರಕ್ಷಣೆ ಪಕ್ಷದಲ್ಲಿ 2004ರಲ್ಲಿದ್ದಾಗ BJP ಪಕ್ಷದ ಬೆಳವಣಿಗೆಗೆ ಮುಖ್ಯ ಕಾರಣರಾಗಿದ್ದರು. 39 ಇದ್ದದ್ದು 79, ಅದಕ್ಕೆ ಇಡೀ BJP ಪಕ್ಷ ಅವತ್ತು ಕೊಂಡಾಡಿದೆ. ಆದರೆ ನಾನಾ ಕಾರಣಗಳಿಗೆ ಅವರು ಅದನ್ನು ಬಿಟ್ಟುಬಿಟ್ಟು ಸಮಾಜವಾದಕ್ಕೆ ಹೋದರು. ಸಮಾಜಕ್ಕೆ ಹೋಗೋದಕ್ಕೆ ಕಾರಣ ಏನು? ಹಾಗಾದರೆ ಸಮಾಜವಾದ ಹೋಗೋದಕ್ಕೆ ಕಾರಣ ಏನು? ಅವತ್ತಿನ ದಿನದಲ್ಲಿ ಇಲ್ಲ BJP ಪಕ್ಷ ನನಗೆ ಸರಿ ಇಲ್ಲ ಹಾಗಾದರೆ. ಆದರೆ ನಡೆದಿದ್ದೇನು? ಸಮಾಜವಾದವನ್ನು ಮುಳುಗೋಯ್ತು. ರಾಜ್ಯಾಧ್ಯಕ್ಷರಾಗಿದ್ದರು. ಸಮಾಜವಾದದ ಫಂಕ್ಷನ್ನಲ್ಲೇ ಮುಲಾಯಂ ಸಿಂಗ್ ಯಾದವ್ ಎಲ್ಲರೂ ಕೂಡ ಒಂದು 75ನೇ ವರ್ಷದ ಅವರಿಗೆ ಸನ್ಮಾನ ಮಾಡಿದರು. ಅವತ್ತಿನ ದಿನದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅನೇಕ ನಾಯಕರುಗಳು ಇದೇ ಕಂಠೀರವ ಸ್ಟೇಡಿಯಂನಲ್ಲಿ ಬಂದು ಇಂಡೋರ್ ಜಡ್ಜು ನನ್ನ ಮಾತನ್ನ ಕೇಳ್ತಾರ, ಅವ್ರು ನ್ಯಾಯದ ಮಾತನ್ನ ಕೇಳ್ತಾರೆ, ನ್ಯಾಯದ ಪರ ಇಟ್ಟು ಮಾತಾಡ್ತಾರೆ. ರೈತನಿಗೆ ಕೊಡಬೇಕು ಅಂದರೆ ಕೊಡ್ತಾರೆ, ಅನ್ಯಾಯ ಆಗಿದೆ ಸರ್ವೆ ನಂಬರ್ನ ವಹಿಸ್ಕೊಳೋದೇ ನಡೀತಾ ಇದೆ ಹೊರತು ಜನಪ್ರಿಯ ಕಾರ್ಯಕ್ರಮಗಳಿಗೆ ಅವರು ಎಳ್ಳಷ್ಟು ಕೂಡ ಅವರು ಇವರಿಗೆ ಆ.